ಏನ್ ಚಿನ್ನ ರಿಪೋರ್ಟರ್ಗೆ ಹೀಗೆ ಅಂದ್ರ ಸುದಿ ಏನ್ ಸುದಿ ಏನ್ ಗುರು ಸಲ್ಗಾಲ್ ಡೈಲಾಗು ಫೇಮಸ್ ಕಮ್ಮಿ ಆಯ್ತು ಅಂದ್ರೆ ಅದೇನ್ ಗುರು ಹಂಗ ಅನ್ಬಿಟ್ರು ಅವ್ರು ಅಂತ. ಆ ಅಂತಂದಲ್ಲಿ ಹಾಕಿರ್ತಾರೆ ರಿಪೋರ್ಟರ್ಗೆ ಏನ್ ಗುರು ಹಿಂಗ್ ಹಿಡ್ಕೊಳಕ್ ಹೋಯ್ತಾನೆ ಅಂತ. ನನ್ನ ಹಣೆ ಬರ ಚೆನ್ನಾಗಿಲ್ಲ ಅನ್ಕೊಂಡು CC camera ಆ ಕಡೆಗೆ ಐತೆ. ನಾನು ಬಂದು ಹಿಂಗ್ ಅನ್ನಲ್ಲ, ಅದ್ ಹಾಕಿ ಹಿಂಗ್ ರಿಪೋರ್ಟರ್ ಮೇಲೆ ಹಲ್ಲೆ ಮಾಡಲು ಹೋದ ಕಾಕ್ರೋಚ್ ರಿಕ್ವೆಸ್ಟ್ ಮಾಡಿ ನಾನು ಕಾಫಿ ಒಂದ್ ಕುಡಿತೀನಿ ಸರ್ ಅಂತ ನನ್ನ ಹೆಂಡತಿಗೂ ಹೇಳಿದೀನಿ, ಚೆನ್ನ ಚೆನ್ನಾಗಿ ಮಾಡಾಕಿ.
ಹಂಗೆ ಹಂಗೆ ಹಂಗೆ.
ಇದು ರಂಬಾಡಿ ಜಿಂಬಾಡಿ ಅಲ್ಲ, ಎಲ್ಲ ಬಿಚ್ಕೊಟ್ಬಿಟ್ಟು ಏನೋ ಹೇಳೋಗಿದ್ದೆ. ಹಿಂಗ್ ಬರುವಾಗ ತೊಡೆ ಒಂಚೂರು ಹಿಂಗ್ ಟಚ್ ಆಗಿ ಬಂದಿರ್ಬೋದು ಅಷ್ಟೇ. ಪ್ರಪಂಚದಲ್ಲಿರೋರು ಎಲ್ಲರೂ ಅವ್ರ ಹೆಂಡತಿಗೆ ಎದುರೇ ಎದುರ್ತಾರೆ. ಸುದಿ ಸಂಸಾರದಲ್ಲಿ ಹುಳಿ ಹಿಂಡಿ ಬಿಟ್ಟಾರ madam.
Totally Bigg Boss ಮನೆಯಿಂದ ಹೊರಗೆ ಬಂದಿದ್ದೀರಾ, what next?
What next? Cinema madam, ಯಾವಾಗ್ಲೂ ಸಿನಿಮಾನೇ. ಒಂದ್ 10 ಸಿನಿಮಾ ಬಿಟ್ಟೋಗಿದ್ದೆ, ಹಣ ಬೇಗ ಬಂದ್ಬಿಡ್ತೀನಿ ಅಂತ ಬೇಗ ಬಂದಿದ್ದೀನಿ. ಡೇಟ್ಗಳು ಅಲ್ಲೇ ಕೊಟ್ಟಿದ್ದೀನಿ. ಒಂದ್ 2 ದಿನ ನೀವೆಲ್ಲ ಬಿಟ್ಬಿಟ್ರೆ ಈಗ 3 ದಿನ ಸುಧಾರಿಸ್ಕೊಂಡು ಶೂಟಿಂಗ್ ಹೊಟ್ಟೋಯ್ತು.
ನಿದ್ದೆ ಆಗ್ತಿದ್ಯಾ?
ಈಗ ಮಾಡಕ್ ನೀವು ಬಿಡ್ತಾ, ಅವಾಗ ಅಲ್ಲಿ ಅವ್ರು ಬಿಡ್ಲಿಲ್ಲ, ಇವಾಗ ಇಲ್ಲಿ ನೀವು ಬಿಡ್ತಿಲ್ಲ. ನೀವು ಇವ್ರು ಕೇಳಿದ್ರು ಸ್ವರೂಪ ಅವರು ಇಲ್ಲ ಪೇಮೆಂಟ್ ಬೇಕು ಅಂದ್ರೆ ಬಾ ಅಂತಾರೆ, ಹಂಗಾಗಿ ಬಂದಿದ್ದೀನಿ.
ಇಲ್ಲಾಂದ್ರೆ ಪೇಮೆಂಟ್ ಕಟ್ಟು.
ಇಲ್ಲ ಹಂಗೇನಿಲ್ಲ, ಅಗ್ರಿಮೆಂಟ್ ಇದೆ, ನಾನು ಬರಲೇಬೇಕು ಅಂತ. ಇಂಟರ್ವ್ಯೂಗೂ ಬರ್ಬೇಕು ಅನ್ನೋ ಅಗ್ರಿಮೆಂಟ್ ಇದೆ, ಹಂಗಾಗಿ ಬರ್ತಾ ಇದೀನಿ. ಇಲ್ಲಾಂದ್ರೆ ನನಗಿರೋ ಹೆಲ್ತ್ ಇಶ್ಯೂಗೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಈಗಲೂ ಮಾತ್ರೆ ಹಾಕೊಂಡೇ ನಿಂತಿರೋದು ನಾನು.
ಮನೆಯಿಂದ ಹೊರಗೆ ಬಂದಿದ ತಕ್ಷಣ ತಿಂದಿದ್ದೇನು?
ಅಲ್ಲಿಂದ ಇಲ್ಲಿ ಬಂದಿದ ತಕ್ಷಣ ಮಟನ್.
ನಿಮ್ಗೆ ಅಷ್ಟಿಷ್ಟ ಮಟನ್?
ನಾನು ತಿನ್ನೋದೇ ಮಾಂಸ. ನಾನು ವೆಜ್ ಅಂತ ನನ್ನ ಜೀವನದಲ್ಲಿ ತಿಂದಿದ್ದೆ ಬಿಗ್ ಬಾಸ್ ಅಲ್ಲಿ. ನಾನು ಬಡವಾಗಿದ್ದಾಗ್ಲೂ 4 ರೂಪಾಯಿ 5 ರೂಪಾಯಿ ರೈಸ್ ತಗೊಂಡ್ರು ಸೇರ್ವಾನೆ ಹಾಕ್ಸ್ಕೊತಾ ಇದ್ದಿದ್ದು, ಬೇಳೆ ಸಾರು ಹಾಕ್ಸ್ಕೊತಾ ಇರ್ಲಿಲ್ಲ. ಹೌದು,
ಹಿಂಗಾಗಿ ಒಟ್ಟು ಒಳ್ಳೆ ಮಟನ್ ತಿಂದಿದ್ದೀರಾ?
ಒಳ್ಳೆ ಮಟನ್ ಅಲ್ಲ ಮಟನ್ ಅಂತವ್ರು 10 ಜನಕ್ಕೆ ನಾನು ಹೇಳ್ಕೊಡ್ತೀನಿ ಇಂಟರ್ವ್ಯೂ ಅಲ್ಲಿ. ಬಿಗ್ ಬಾಸ್ ಗೊತ್ತಿಲ್ಲ ಅಷ್ಟೇ.
ಅಲ್ಲ.
ಇದೆಲ್ಲ
ಗನ್ ಒಂದು ಕೊಡೋದೊಂದು ಬಾಕಿ ಅಷ್ಟೇ ನೀವು.
ನನ್ನ ಹೆಂಡತಿ ನಾನು ಹೃದಯದೊಳಗೆ ಸುದಿ ಅವರ ಹೃದಯದಲ್ಲಿ ಇರೋದು ಯಾರು ಅಂದ್ಬಿಟ್ಟು ರಿಷನ್ ಫೋಟೋ ಹಾಕ್ಬಿಡ್ತೀರಾ, ಅಲ್ಲಿ ಒಳಗೋದ್ರೆ ನನ್ನ ಹೆಂಡತಿ ಇರ್ತಾಳೆ, ಅಲ್ಲೇ ಇಟ್ಟಿರ್ತೀರ ಆಪು. ನಿಮ್ಗೆ ನಾವ್ ಹೇಳ್ಕೊಡ್ಬೇಕಾ? ಇಲ್ಲ ಮ್ಯಾಮ್, ನೀವೆಲ್ಲ ದೊಡ್ಡಮ್ದಿರೋ ಡಬ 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 ಹೊಡಿ ನೀವು. ನಾನು ಈಗ ಹಳೇದ್ ಮಾಡಿದ್ದೀನಲ್ಲ, ತಮ್ನೇಲ್ ಒಂದು ಓದಿ ಒಳಗೋಗಿ ನೋಡಿ.
ಆಯ್ತು, ನೀವು ಇಲ್ಲಿದ್ದೀರ ಬಿಡಿ ಸರ್.
ಇಲ್ಲ ಆದ್ರೆ ಏನಾದ್ ಗೊತ್ತಾ, ನಾನು ಆಮೇಲೆ ಇರೋದು ಹಿಂಗೆ ಬಿಗ್ ಬಾಸ್ ಅಲ್ಲೂ ಅದನ್ನೇ ನಾನು ಹೇಳಿದ್ದು. ಅದು ಕೆಲವ್ರ ಪಾಪ ನಿರೀಕ್ಷೆ ಸುಳ್ಳಾಗಿರ್ಬೋದು. ನಾನು ಇರೋದು ಹಿಂಗೆ ಸಿನಿಮಾಲಿ ನಾನು ಆ ತರ. ಈಗ ವಜ್ರಮುನಿ ಸರ್ ಸಿನಿಮಾ ನೋಡ್ರೆ ಹುಚ್ಚ ಅವರು, ಹೂವತ್ ತರ ಮನುಷ್ಯ ಅವ್ರು, ಇಡೀ ಇಂಡಸ್ಟ್ರಿ ಗೊತ್ತು. ಓ ಏನ್ ಮಾಡೋದು ಹಂಗಂದ್ರೆ ನಾವು ವಿಲನ್ ಅಂದ ತಕ್ಷಣ ಬಂದಿದ ತಕ್ಷಣ ಬಾ ಇಂಟರ್ವ್ಯೂ ಮಾಡು ಅನ್ನಕ್ಕಾಯ್ತ ನಾನು? ಬಿಡ್ತೀರಾ ನೀವೆಲ್ಲ ನನ್ನ? ಹೇಳಿ ಮೇಡಮ್, ಮಾಡಿ ಮೇಡಮ್. ಸಿನಿಮಾಲಿ ಹಿಂಗ್ ಬಂದಾಗ ಹೇಳಿ ಮೇಡಮ್ ಅಂತ ಹೀರೋಯಿನ್ ಬಂದಿದ ತಕ್ಷಣ ಏನ್ ಚಿನ್ನ ಅನ್ನೋ ಹತ್ರ ಮಾತಾಡ್ತೀವಿ, ಯಾಕಂದ್ರೆ ನಾನು ಕೊಟ್ಟಿರೋ ಪಾತ್ರ ಅಂತದ್ದು ಅಲ್ವಾ ಸರ್? ಇದೇ ನಿಜ. ಇದೆಲ್ಲ ರೆಕಾರ್ಡ್ ಆಗಿದ್ರೆ ಸ್ವಲ್ಪ ನೀಟಾಗಿ ಕಟ್ ಮಾಡ್ಬಿಟ್ಟು ರಿಪೋರ್ಟರ್ಗೆ ಹಂಗ ಅನ್ಬಿಟ್ಟು ಅನ್ಬಿಟ್ಟಿರೋ. ಆಮೇಲೆ ರಿಪೋರ್ಟರ್ಗೆ ಹೀಗೆ ಅಂದ್ರ ಸುದಿ ಅಂತ ನಿನ್ ಕಾಲಿಗೆ ಬಿದ್ಬಿಡ್ತೀನಿ, ನಿನ್ ಕಾಲಿಗೂ ಬಿದ್ಬಿಡ್ತೀನಿ. ಈಗಲೇ ಸಾಕಾಗ್ಬಿಟ್ಟಿದೆ ನಮ್ಗೆ. ನನ್ಗೆ ಈಗಲೂ ಒಂದು ಕನ್ಫ್ಯೂಷನ್ ಇದೆ.
ಅಲ್ಲ, ಅವಾಗ್ಲಿಂದ ಸಿಕ್ಕಿರ್ಲಿ, ಇವಾಗಾರು ಕಂಟೆಂಟ್ ಸಿಕ್ತು.
ಸುದಿ ಫೇಮಸ್ ಆಗಿದ್ದೆ ಹೆಂಗೆ ಅಂದ್ರೆ, ಸುದಿ ಏನ್ ಗುರು ಸಲ್ಗಾಲ್ ಡೈಲಾಗು ಅಂತೆಲ್ಲ. ಸುದಿ ಇವತ್ತು ಯಾಕೆ ಫೇಮಸ್ ಕಮ್ಮಿ ಆಯ್ತು ಅಂದ್ರೆ ಅದೇನ್ ಗುರು ಹಂಗ ಅನ್ಬಿಟ್ರು ಅವರು ಅಂತ. ನನ್ಗೆ ಅದು ಕರೆಕ್ಟಾ ಇದು ಕರೆಕ್ಟಾ ಅಂತಾನೆ ಗೊತ್ತಾಗದಿರೋ ಕನ್ಫ್ಯೂಷನ್ ಇದ್ದೀನಿ.
ಕನ್ಫ್ಯೂಸ್ ಎಲ್ಲ ಜೀವನ ಆಗ್ತಿದೆ.
ಕರೆಕ್ಟ್ ಅಲ್ವಾ? ಸಲ್ಗಾಲಿ ಟಗರು ಸುದಿ ಯಾಕೆ ಹೆಸರು ಮಾಡಿದ್ರು? ಸುದಿದು ಡೈಲಾಗ್ಗಳು ಅದ್ರಲ್ಲಿ ಏನೇನಿತ್ತು ಬಳಕೆ?
ಅದೆಲ್ಲ
ಇಷ್ಟಪಟ್ರು. ಇವಾಗ ಈ
ಅಂತ.
ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ರೇಗ್ಸಿದ್ರೆ
ಇಷ್ಟಪಡ್ಲಿ.
ಇಲ್ಲ, ಹಳೆ ಕಂಟೆಸ್ಟೆಂಟ್ಗಳು ಇದನ್ನ ಬಳಸಿದ್ರು ತುಂಬಾ ಹಳೆ ಕಂಟೆಸ್ಟೆಂಟ್ಗಳು, ಅದೇನೋ ಅವ್ರಿಗೆ ಎಫೆಕ್ಟ್ ಆಗ್ಲಿಲ್ಲ, ನಮ್ಗೆ ಆಗ್ಬಿಡ್ತದು.
ಅದೇ ಪದ ಬರ್ತಿತ್ತೆ. ಏ
ಅದೊಂದ್ಸರಿ ಹಂಗೆ ಅವ್ರು ಯಾರೋ ಹಿಂಗ್ ಹಾವು ತುಳ್ಕೊಂಡು ಹೋಗ್ಬಿಡ್ತಾರೆ, ಅದೇನೋ ಮಾಡಿರಲ್ಲ, ಹಿಂದೆ ಬರೋನ್ಗೆ ಇವನೇ ಇರ್ಬೇಕು ಅಂತ ಕಚ್ಬಿಡ್ತಲ್ಲ, ಹಂಗೆ ಎರಡನೇ ನಾನು ಬಂದು ಕಚ್ಬಿಡ್ತಾನೆ.
ಎಲ್ರ ಕಣ್ಣು ನಿಮ್ ಮೇಲಿದೆ.
ಇರ್ಲಿ ಬಿಡಿ.
ಓಕೆ,
ಓಕೆ ಸರಿ ಸರ್, ನಮ್ಗೆ ರುಬ್ಬದೆ ಅಲ್ಲ ರುಬ್ಬದೆ ಅವಾಗ್ಲಿಂದ ಮಾತಾಡ್ಸಿದ್ರೆ ಒಳ್ಳೆ ಆಕಾರ ಊಕಾರ.
ಎಸ್, ಇದೆಲ್ಲ ಈಗ ಹಾಕೊಂಡು ಈಗ ಮಾಡ್ತೀರ ಅಲ್ವಾ, ರಿಪೋರ್ಟರ್ಗೆ ಹಿಂಗ್ ಅಂದ್ಬಿಟ್ಟ ಸುದಿ ಅಂತ. ರಿಪೋರ್ಟರ್
ಸರ್, ಅವ್ರು ಹೇಳಿದ್ರು ಕಂಟೆಂಟ್ ನಮಗೆ ಇವಾಗ ಸಿಕ್ತು.
ಆಕಾರ ಊಕಾರ.
ನಾನು ಹೇಳ್ದ್ನಲ್ಲ ಇವಾಗ ಆ ಅಂತಂದಲ್ಲಿ ಹಾಕಿರ್ತಾರೆ, ರಿಪೋರ್ಟರ್ಗೆ ಏನ್ ಗುರು ಹಿಂಗ್ ಹಿಡ್ಕೊಳಕ್ ಹೋಯ್ತಾನೆ ಅಂತ. ಆಮೇಲೆ ಒಳಗಡೆ ಅದ್ ಪೂರ್ತಿ ಹಾಕಿದ್ರೆ ಓಕೆ, ಕಟ್ಟೆ ಮಾಡ್ಬಿಟ್ಟಿದ್ರೆ ಕಂಪ್ಲೇಂಟ್ ಆದ್ರೂ ಆಯ್ತು. ಇದು ಸಾಕ್ಷಿ ಸ್ವರೂಪ್ ಸರ್ ನೀವೆಲ್ಲ ಇದೀರಾ, ಇಲ್ಲ CC camera ಐತಾ, ಅಯ್ಯೋ ಅದ್ ಆ ಕಡೆ ತಿರ್ಬಿಟ್ಟೈತಲ್ಲ ಗುರು.
ನಾವು ಸುಧಿ ಸರ್, ನಾವು ಅವಾಗ್ಲಿಂದ ಬಂದಾಗಿಂದ ಹುಡುಕ್ತಾ ಇದ್ದೆ, ಸುಧಿ ಸರ್ ಎಲ್ಲೋದ್ರು ಅಂತ. ಈಗ ಬಂದ್ರು ಅಂತ.
ಇಲ್ಲ ಅದು ನೋಡಿ, ನನ್ನ ಹಣೆ ಬರ ಚೆನ್ನಾಗಿಲ್ಲ ಅನ್ಕೊಂಡು CC camera ಆ ಕಡೆಗೆ ಐತೆ, ಈ ಕಡೆಗಿದ್ರೆ ಅದು ತೆಗಿಸ್ತಾ ಇದ್ದೆ.
ಹಿಂಗೆ ಇದು ಸುದೀಪ್ ಸರ್.
ಆಕ್ಚುಲಿ ಸುದೀಪ್ ಸರ್ ನಮ್ಮಿಬ್ರು ಇಂಟರ್ವ್ಯೂ ಸಿಗ್ತಾರೆ ಅಂತ ನಮ್ಗೆ ಇವಾಗ ಕನ್ಫರ್ಮ್ ಆಗ್ತಾ ಇದೆ.
ನೋಡೋಣ ಮ್ಯಾಮ್.
ಅಲ್ಲ,
ಮ್ಯಾಮ್ ಆಯ್ತಾ ಮ್ಯಾಮ್? 1 ಅವರ್ ಆಯ್ತು.
ಒನ್ ಅವರ
ಓ 1 ಅವರ್ ಆಯ್ತು ಮೇಡಮ್ದು.
ಹಿಂಗ್ ಬಂದಿದ್ರೆ ಆಗ್ಲಿಂದ ಏನೋ ಒಂಚೂರಾದ್ರೂ ಸಿಕ್ತಿತ್ತು. ನೀವು ಆಕಾರ ಹುಕಾರ.
ಹಿಂಗೆಲ್ಲ ಅನ್ಬಿಟ್ಟು ಹೋಗ್ಬಿಟ್ಟು ತಮ್ಮನೇಲಲ್ಲಿ ಹೊಡಿತಾ ಈಗ ನೋಡಿ, ನಾನು ಬಂದು ಹಿಂಗ್ ಅನ್ನಲ್ಲ, ಅದ್ ಹಾಕಿ ಹಿಂಗ್ ರಿಪೋರ್ಟರ್ ಮೇಲೆ ಹಲ್ಲೆ ಮಾಡಲ್ವಾದ ಕಾಕ್ರೋಚ್.
ಹಂಗೆ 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 ಅದೇ ಪ್ರೋಮೋ ಇವಾಗ.
ಅಯ್ಯೋ
ಎನಿವೇಸ್ ಹೋಗ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟು ಇನ್ನೊಂದ್ 10 ಕೆಜಿ ಮಟನ್ ತಿಂದ್ಬಿಟ್ಟು.
ಇವಾಗ ನೋಡಿ, ಇವಾಗ ರಾತ್ರಿ 10 ಗಂಟೆ ಆದ್ರೂ ಇಲ್ಲೇ ಇರ್ತೀನಿ ನಾನು, ಬಿಡಲ್ಲ. ಅಲ್ಲಿ ನೋಡಿ,
ಅಲ್ಲ, ಈ ಕಾಫಿಗೆ ಡಿಮ್ಯಾಂಡ್ ಮಾಡಿದೀರಾ ಅಂದ್ರೆ ಮಟನ್ ಡಿಮ್ಯಾಂಡ್ ಮಾಡಲ್ವಾ?
ಡಿಮ್ಯಾಂಡ್ ಎಲ್ಲಿ ಮಾಡಿದೆ, ರಿಕ್ವೆಸ್ಟ್ ಮಾಡಿ ನಾನು ಕಾಫಿ ಒಂದು ಕುಡಿತೀನಿ ಸಾರ್ ಅಂತ.
ಪಾಪ ಸ್ವರ್ಗೋಗ್ಬಿಟ್ಟಿದ್ದಾರೆ. ಎನಿವೇಸ್
6 ಪ್ಯಾಕ್ ಆಗ್ಬಿಟ್ಟಿದೆ ಒಳಗಡೆ, ಅಂದ್ರೆ 6 ಪ್ಯಾಕ್ ಹಂಗ್ ಕರ್ಗೋಗಿದೆ, ಅದಕ್ಕೆ ಕಂಬಳಿ ತರ ಹಾಕೋ ಓಡಾಡ್ತಾ ಇದೀನಿ.
ಅಲ್ಲ, ಖುಷಿ ಪಡಿ. ಏನು ಡಯಟ್ ಮಾಡ್ದಲೆ ನಿಮ್ಗೆ ಕರ್ಗಿಸಿದ್ದಾರೆ ಕಲರ್ಸ್ ಕನ್ನಡ ಅಂತ ಖುಷಿ ಪಡ್ಬೇಕು.
ಸಿನಿಮಾಲ್ ಕಂಟಿನ್ಯೂಟಿಗೆ ಹೆಂಗ್ ಹೊಡಿತಿದೆ ನನ್ಗೆ ಗೊತ್ತು, ನನ್ ಕಷ್ಟ ಡೈರೆಕ್ಟರ್ ತರ ಬೈಸ್ಕೊತಾ ಇರೋದು ನಾನು.
ಇನ್ನೊಂದ್ 2 ಕೆಜಿ ಮಟನ್ ಜಾಸ್ತಿ ತಿನ್ನಿ, ಬೇಗ ಬರುತ್ತೆ.
ನನ್ನ ಹೆಂಡತಿಗೂ ಹೇಳಿದ್ದೀನಿ ಚೆನ್ನ ಚೆನ್ನಾಗಿ ಮಾಡಾಕಿ, ಕಂಟೆಂಟ್ ಸಿಗ್ತಾ ಇದೆ.
ಏನು
ಆಯ್ತಾ ಮ್ಯಾಮ್, ಮುಗೀತಾ?
All the best.
Gym ಬಿಟ್ಟಿದ್ರೆ ಹೋಗ್ತಿದ್ರ ಸರ್ ಅಲ್ಲಿ?
ನಾನ್ ಜೀವನದಲ್ಲಿ ಜಿಮ್ಗೆ ಹೋಗಿಲ್ಲ ಸರ್, ನಮ್ದು ಇದು ರಂಬಾಡಿ, ಜಿಂಬಾಡಿ ಅಲ್ಲ.
ರಂಬಾಡಿ ಸರ್, ಒಂದು ರಮ್ಮು ಒಂದು ಅದೇನದು ಮಟನ್ ಅಲ್ಲಿ ಏನ್ ಬೇಕು?
ಅದೇ ಹಳೆಯದ್ರಲ್ಲಿ ತುಂಬಾ ಹೊಡೆದ್ಬಿಟ್ಟಿದ್ದೀನಿ, ಜಿಮ್ ವರ್ಕ್ ಆಗಲ್ಲ. ಏನ್ ಮೇಡಮ್ ಇಲ್ಲಿ ಏನ್ ಮಟನ್ ಅಷ್ಟೇ ತಿನ್ನೋಣ, ತಿರ್ಗ ಅದಕ್ಕೇನೋ ಆಗಿ ಈಗ ನೋಡಿ ಅದು ಅವ್ರ ಕೈ ಹಿಡ್ದಿದ್ದು ಹಿಂಗೇನೋ ಆಯ್ತು ಆಯ್ತು ಸುಮ್ನಿರು ಅಂತಾನೋ ಏನೋ ಅಂದಿರೋದು.
ಮಟನ್ ಅಲ್ಲಿ ಮಟನ್ ಅಷ್ಟೇ.
ಅದೇ ಯಾರು ಗೊತ್ತಾ ಹುಡುಗ ಮಾಡಿರೋದು, ಅದೇ ಕೃಷಿ ಇವರು ಕನಿಷ ಅವ್ರದ್ದೊಂದು ಪ್ರಾಬ್ಲಮ್ ಆಯ್ತಲ್ಲ ಹುಡುಗ, ಆ ಹುಡುಗ ಅದು ಪೋಸ್ಟ್ ಹಾಕಿರೋದು.
ಹಾ ಹಾ ಹಾ, ಏನೋ ಅವನ ಹೆಸರು ಮಾಡ್ತೆ.
ಬೇಕಾದ್ರೆ ಇದು ಕಂಟೆಂಟ್ ತರ ಇಕ್ಕೊಳ್ಳಿ, ಅವ್ರು ನನಗೂ ಹೆಸರು ಗೊತ್ತಿಲ್ಲ, ನಂದು ಅವ್ರದ್ದು ಸಲಗಾಲ್ ಒಂಚೂರು ಏನೋ ಆಗಿತ್ತು ಒಂದ್ಸತಿ.
ಹಾ ಹಾ ಅಂದ್ರೆ ಕ್ಲಾಶ್ ಆಗಿತ್ತಾ?
ಆದ್ರೆ ಇದೇ ತರದ್ ಏನೋ ಪ್ರಶ್ನೆ ಕೇಳಿದ್ರು ಎಲ್ಲ ಬಿಚ್ಕೊಟ್ಬಿಟ್ಟು ಏನೋ ಹೇಳೋಗಿದ್ದೆ. ಭೀಮಲ್ ಗೊತ್ತಿಲ್ಲ ನನಗೆ, ಅದು ಹಿಂಗಂದು ಆಯ್ತು ಆಯ್ತು ಸುಮ್ನಿರು ಅಂದಿರೋದನ್ನ ಹಂಗ್ ಬಂದು ಹಂಗ್ ಹಿಡ್ದಂಗ್ ತೋರ್ಸೆ, ನಾನು ಏನ್ ಮಾಡ್ಲಿ?
ಓ, ನಿಮ್ಮಲ್ಲಿ ರಿವೆಂಜ್ ಆಗಿದು. ಹಾ ಹಾ ಹಿಡ್ಕೊಂಡು. ಹ್ಮ್
ಆಮೇಲೆ ಅವ್ರೇನೋ ಅದರಿಂದ ಎಫೆಕ್ಟ್ ಆಗುತ್ತೆ ಅನ್ಕೊಂಡವ್ರೆ. ನಾನು ಸಿನಿಮಾದಲ್ಲೇ ಒಂದ್ 150 ಸಿನಿಮಾ ಮಾಡಿದೀನಿ, ಇದಕ್ಕಿಂತ 100 ಸೀನ್ ಜಾಸ್ತಿ ಮಾಡಿದೀನಿ.
ಹ್ಮ್
ಈ ವಿಚಾರಕ್ಕೆ ತುಂಬಾ ಜೋರಾಗಿ ಜಗಳ ಆಯ್ತಾ ನಮ್ಮ ಮನೇಲಿ.
ಹ್ಮ್
ಒಂದ್ಸರಿ ಕೇಳಿದ್ರು ನಾನು ಆಮೇಲೆ ತೋರಿಸ್ದೆ, ನೋಡಿ ಇದು ಹಿಂಗೆ ಬಂದ್ ಹಿಂಗಲ್ಲ, ಹಿಂಗ್ ಬಂದು ಆಯ್ತು ಸುಮ್ನಿರು ಸುಮ್ನಿರು ಅಂದಿರೋದು.
ಹ್ಮ್ ಹ್ಮ್
ಹಿಂಗ್ ಬರುವಾಗ ತೊಡೆ ಒಂಚೂರು ಹಿಂಗ್ ಟಚ್ ಆಗಿ ಬಂದಿರ್ಬೋದು ಅಷ್ಟೇ, ಅದನ್ನು ನೀನ್ ಬೇಕಾದ್ರೆ ತಿರ್ಗಾ ನೋಡು ಅಂತ.
ಹ್ಮ್ ಹ್ಮ್ ಅಂದ್ರೆ ಸುಧಿ ಹೆಂಡತಿಗೆ ಎದುರುತ್ತಾರೆ.
ಅಷ್ಟೇ. ಸುದಿ ಹೆಂಡತಿಗೆ ಎದುರ್ತಾರಲ್ಲ, ಸುದಿ ಅಲ್ಲ, ಪ್ರಪಂಚದಲ್ಲಿರೋರು ಎಲ್ಲರೂ ಅವ್ರ ಹೆಂಡತಿಗೆ ಎದುರೇ ಎದುರ್ತಾರೆ. ಈ 100-150 ಕ್ಯಾಮ್ರಾ ಮುಂದೆ ಯಾಮಾರ್ಕೊಂಡು ನಂಗೆ ಗೂಬೆ ತರ ಆಡಕ್ ಸುದಿ ಅಷ್ಟೊಂದು ಸೆನ್ಸ್ ಇಲ್ದೇ ಇರೋನು ಅಲ್ಲ, ಸಿನಿಮಾ ಗೊತ್ತಿಲ್ದೇ ಇರೋನು ಅಲ್ಲ.
ಹೌದು.
ಆಮೇಲೆ ಅಲ್ಲಿ ನೀವು ನೋಡಿ, ಒಂದ್ ಕಡೆ ನೋಡು ಇಲ್ಲ, ನೀವು ಸ್ಲೋಮೋ ಇಲ್ಲದೆ ಒರಿಜಿನಲ್ ನೋಡಿ, ಒಂದ್ ಸೆಕೆಂಡ್ ಅಲ್ಲಿ ಹಿಂಗ್ ಬಂದು ಸುಮ್ನೆ ಸುಮ್ನೆ ಅಂದ್ರೆ ಅನ್ಸುತ್ತೆ, ಹಿಂಗೇನೋ ಹಿಂಗ್ ಅಷ್ಟೇ. ಅದು ಅದನ್ನ ಹಂಗ ತೋರಿಸಿ ಹಂಗ ಬಂದ್ರೆ ನಾನು ಏನ್ ಮಾಡ್ಲಿ? ಇಲ್ಲ, ನಾನು ಬೇರೆಯವ್ರ ತರ ಅದ್ ನಾನೇ ಅಲ್ಲ, ಅದು ಏ ಅನ್ಬೇಕಷ್ಟೇ.
ಅಷ್ಟೇ. Anyways, all the best and thank you so much ನಮ್ಗೆ ಇಷ್ಟೊಂದು ಬಹಳ ಟೈಮು ಬಹಳ ಕಂಟೆಂಟ್ ಕೊಟ್ಟಿದ್ದಕ್ಕೆ.
ಹೆಂಗೋ ಈ ಪ್ರಶ್ನೆ ಎಲ್ಲ ಕೇಳಿ ಹುಳಿ ಹಿಂಡಲು ನಮ್ಮ ಸಂಸಾರದಲ್ಲಿ ಟ್ರೈ ಮಾಡಿದೆ, ನಿಮ್ಗೂ ಬಹಳ ಸಂತೋಷ. ಸಿಗ್ತಾ ಕಂಟೆಂಟ್. ಸುದಿ ಸಂಸಾರದಲ್ಲಿ ಹುಳಿ ಹಿಂಡಿ ಬಿಟ್ಟಾರ ಮೇಡಮ್ ಅಂತ, ಮೇಡಮ್ ಅಂತ.
ಒಟ್ಟಾರೆ ಬಿಗ್ ಬಾಸ್ ನಲ್ಲಿ ಇನ್ನಷ್ಟು ದಿನ ಇದ್ದು ಒಂದಷ್ಟು ಆಟ ಆಡ್ತಾರೆ ಅನ್ಕೊಂಡಿದ್ದಂತ ಸುದಿ ಅವರ ಮನದಾಳದ ಮಾತು ಇವಾಗ ಹೊರಗ್ ಬಂದಿದೆ. ಇದಿಷ್ಟು ಸುದಿ ಅವರ ಇಂಟರ್ವ್ಯೂ ಆಗಿತ್ತು. ಮತ್ತಷ್ಟು ಇಂಟರ್ವ್ಯೂಗಳಿಗಾಗಿ ನೋಡ್ತಾ ಇರಿ eesanje news.